ಖರ್ಗೆ ಅವರು ಪ್ರಧಾನಮಂತ್ರಿ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಲಿ. ಖರ್ಗೆ ಅವರನ್ನ ಪಕ್ಷ ಅಧಿಕಾರಕ್ಕೆ ಬಂದಾಗ ಇಲ್ಲಿ ಮುಖ್ಯಮಂತ್ರಿ ಮಾಡಲಿ, ಇನ್ನು ಪ್ರಧಾನಮಂತ್ರಿ ಎಲ್ಲಿಂದ ಮಾಡ್ತಾರೆ?
congress guarantee, modi guarantee ಬರೀ ಹೇಳಕ್ಕಾಯ್ತದು.
ವ್ಯಾಪಾರ ಮಾಡ್ತೀವ್ರಿ, ಈಗ ದಂಧ ಇಲ್ಲ ಏನಿಲ್ಲ ನಮ್ಗೆ. ಯಾರ್ ನೀನ್ ಸಹಾಯ ಮಾಡ್ತಾರ್ರಿ? ಯಾರು ಸಹಾಯ ಮಾಡಿಲ್ರಿ. ಗೌರ್ಮೆಂಟ್ ಸಹಾಯ ಏನ್ ಮಾಡಿದ ಕೊಟ್ಟದ್ ಹೇಳ್ರಿ ನಮಗ.
ಇಡಿ, C B I, police ವ್ಯವಸ್ಥೆ ಎಲ್ಲ ಅವ್ರ ಕೈಗೊಂಬೆ ಆಗಿದೆ. ಯಾಕೆ ಬಿಜೆಪಿ ಅವರಾಗ್ಲಿ ತಮ್ಮ ಪಕ್ಷದವರು ಯಾರೋ ಶ್ರೀಮಂತರಿಲ್ಲ, ಭ್ರಷ್ಟಾಚಾರಿಗಳು ಇಲ್ವಾ?
ಏನಾಗಲ್ಲ ಗರೀಬ್ ಮನುಷ್ಯ. ಎಲ್ಲ ದೊಡ್ಡ ದೊಡ್ಡ ಮಂದಿಗೆ ಏನಂದ್ರೆ ಬರ್ತದ, ಗರೀಬ್ ಮನುಷ್ಯಾಗ ಏನ್ ಕಾಣಲ್ಲ.
ಬಿಜೆಪಿನೇ ಗೆಲ್ತಕ್ಕಂಥದ್ದು ಸಾಮರ್ಥ್ಯ ಈ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ.
ಯಾರು ಐದು ವರ್ಷ ಚಲೋ ಮಾಡಿದ್ರ ಜಾಧವ್ ಅವರು ಇಲ್ಲ?
ಏ ಏನ್ ಬಿಲ್ಲ ಮಾಡಿದಿಲ್ಲ, ಎಲ್ಲ ಏನ ಎಲ್ಲ ಎಲ್ಲ ಜಾತಿವಾದಿ ಹಿಂದೂ ಮುಸ್ಲಿಂ ಮಾಡ್ಗಿಸಿ ಎಲ್ಲ.
ಕಲಬುರಗಿದಾಗ ಎಲೆಕ್ಷನ್ದಾಗ ಕಾಂಗ್ರೆಸ್ ಬರಬೇಕು.
ತೊಗರಿಯ ಕಣಜ, ಶರಣರ ಸೂಫಿ ಸಂತರ ನಾಡು ನಮ್ಮ Kalaburagi. Kalaburagi ಬಿಸಿಲು ನಾಡು ಅಂತ ಕೂಡ ಅಂತಾರೆ. ಇಲ್ಲಿ ಎ I C C ಅಧ್ಯಕ್ಷ mallikarjun kharge ಅವರ ತವರು. ಹಾಗಾಗಿ ಈ ಬಾರಿ ಪೈಪೋಟಿ ಲೋಕಸಭಾ ಚುನಾವಣೆಯಲ್ಲಿ ಒಂದ್ ಕಡೆ Radhakrishna dodmani ಇದ್ದಾರೆ, ಮತ್ತೊಂದು ಕಡೆಯಲ್ಲಿರುವಂತದ್ದು ಬಿಜೆಪಿಯಿಂದ ಕಳೆದ ಬಾರಿ ಗೆದ್ದಂತ ಡಾಕ್ಟರ್ umesh jadhav. ಹಾಗಾದ್ರೆ ಈ ಬಾರಿ ಜನರ ಒಲವು ಯಾರ ಕಡೆಗಿದೆ? modi guarantee ಕಡೆಗ ಅಥವಾ mallikarjun kharge ಅವ್ರ ಗ್ಯಾರಂಟಿ ಕಡೆಗ? ನೋಡೋಣ ಬನ್ನಿ, ಮತದಾರನ ಮನದಾಳವನ್ನು ತಿಳ್ಕೊಳ್ಳೋಣ ಕಲಬುರಗಿಯಿಂದ. ಏನಾದ್ರೂ ಕಾಂಗ್ರೆಸ್ ದೇಶದಲ್ಲಿ ಗೆದ್ರೆ ಖರ್ಗೆ ಪ್ರಧಾನಿ ಆಗ್ಬೋದು ಅನ್ನೋ ಹೋಪ್ಸ್ ಇದೆ. ಹೇಗಿದೆ Kalaburagi?
ಡಾಕ್ಟರ್ mallikarjun kharge ಅವರು ಸಮರ್ಥ ನಾಯಕರು ಕಾಂಗ್ರೆಸ್ಸಲ್ಲಿ. ಆದರೆ ಕಾಂಗ್ರೆಸ್ ಅವರ ನಾಯಕತ್ವವನ್ನು ಬಳಸ್ಕೊಳ್ಳಲ್ಲ. ನೆಪ ಮಾತ್ರಕ್ಕೆ ಅವ್ರನ್ನ ಪ್ರಧಾನಿ ಅಭ್ಯರ್ಥಿ ಅಂತ ಏನಾದರೂ ಹೇಳಿದಾರ? ಸಾಧ್ಯ ಇಲ್ಲ. ಮೊನ್ನೆ ಸಿದ್ದರಾಮಯ್ಯನವರೇ ಹೇಳಿದರೆ rahul gandhi ಪ್ರಧಾನಿ ಆಗ್ತಾರೆ ಅಂತೇಳಿ. ಕಾಂಗ್ರೆಸ್ಸಿನ ಒಡಕನ್ನು ಎತ್ತಿ ತೋರಿಸ್ತದೆ. ಖರ್ಗೆ ಅವರು ಪ್ರಧಾನಮಂತ್ರಿ ಅಂತೇಳಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಲಿ, ನಮಗೂ ಖುಷಿ ಇದೆ. ಆದರೆ ಖರ್ಗೆ ಅವರನ್ನ ಪಕ್ಷ ಅಧಿಕಾರಕ್ಕೆ ಬಂದಾಗ ಇಲ್ಲಿ ಮುಖ್ಯಮಂತ್ರಿ ಮಾಡಲಿ, ಇನ್ನು ಪ್ರಧಾನಮಂತ್ರಿ ಎಲ್ಲಿಂದ ಮಾಡ್ತಾರೆ? ಅದು ಅಸಧ್ಯದ ಮಾತು.
ಒಂಬತ್ತು ಬಾರಿ ಶಾಸಕರು, ಎರಡು ಬಾರಿ ಸಂಸದರು, ಈ ಭಾಗನ ಎಲ್ಲೋ ತಗೊಂಡು ಹೋಗ್ಬಹುದಾಗಿತ್ತು, ಹಂಗ್ ಕಾಣಿಸ್ತಾ ಇಲ್ಲ ನಾವು ನೋಡಿದಾಗೆ. ಯಾಕೆ Kalaburagi ಇಷ್ಟು ಹಿಂದುಳಿದಿದೆ ಅಂತ?
ನಮ್ಮ ನಾಡಿನ ಎಲ್ಲ ರಾಜಕಾರಣಿಗಳು ಈ ನೆಲವನ್ನು ಪ್ರಗತಿ ಮಾಡಲಿಲ್ಲ ಅನ್ನೋಂಥದ್ದು ವಾಸ್ತವ ಸತ್ಯ. ಅತಿ ಹೆಚ್ಚು ಬಾರಿ ಗೆದ್ದವರು ಕಾಂಗ್ರೆಸ್ ಪಕ್ಷದವರೇ, ಅತಿ ಹೆಚ್ಚು ಬಾರಿ ಅಧಿಕಾರದ ಮುಖ್ಯ ಕೇಂದ್ರ ಸ್ಥಾನದಲ್ಲಿದ್ದವರು ಕಾಂಗ್ರೆಸ್ನವರೇ. ಹೀಗಾಗಿ ಈ ನೆಲ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿಲ್ಲ ಅನ್ನೋದು ಕಾಂಗ್ರೆಸ್ ಒಪ್ಕೋಬೇಕಾಗತ್ತೆ. ಜಾಧವ್ ಪ್ರಚಾರ ಪ್ರಿಯರಲ್ಲ, ಕೆಲಸಗಾರರು. ಮೌನವಾಗಿ ಈ ಭಾಗಕ್ಕೆ ಏನು ಅಭಿವೃದ್ಧಿ ಆಗಬೇಕು, ಕೋವಿಡ್ ನೈನ್ಟೀನ್ ಸಂದರ್ಭವನ್ನು ಸಮರ್ಥವಾಗಿ ಎದುರಿಸಿ ಜಾಧವ್ ಅವರು ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಾವು ಜಾಧವ್ ಅವರ ಜೊತೆ ಜೊತೆಗೇನೆ ದೇಶದ ಭದ್ರತೆ ಮತ್ತು ಏಕತೆ ದೃಷ್ಟಿ ಅಖಂಡತೆ ನೋಡಬೇಕಾಗ್ತದೆ. ಒಬ್ಬ ಸಮರ್ಥ ಪ್ರಧಾನಿ ಹತ್ತು ವರ್ಷಗಳಿಂದ ದೇಶವನ್ನು ವಿಶ್ವಗುರು ಮಾಡಲು ಹಗಲಿರುಳು ಪ್ರಯತ್ನ ಪಟ್ ಪ್ರಯತ್ನ ಪಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮುಕ್ತವಾದಂಥ, ಸ್ವಜನ ಪಕ್ಷಪಾತ ಮುಕ್ತವಾದಂಥ ಒಂದು ಸದ್ಭಾವನೆ ರಾಜಕಾರಣ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಈ ಸಲ ಮತ್ತೊಂದು ಸಲ ಜಾಧವ್ ಅವರು ಈ ನೆಲದಿಂದ ಗೆಲ್ತಾರೆ, ಕೇಂದ್ರ ಸಚಿವರು ಕೂಡ ಆಗ್ತಾರೆ. ಸರ್, ಮತದಾರನ ಒಲವು ನಿಲುವುಗಳು ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಮತದಾರರ ಮನಸ್ಸಲ್ಲಿ ಬೇರೂರುವುದು ನರೇಂದ್ರ ಮೋದಿಜಿ. ಈ ದೇಶವನ್ನು ಮತ್ತೊಮ್ಮೆ ವಿಶ್ವಗುರು ಮಾಡಬೇಕು, ಈ ದೇಶದ ವೈಭವ, ಇತಿಹಾಸ, ಸಂಸ್ಕೃತಿ, ಪರಂಪರೆನ ಇನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಅನ್ನೋಂಥದ್ದು ಮೋದಿಜಿಯವರ ಕನಸು ನನಸಾಗಬೇಕಂದ್ರೆ ಜನಸಾಮಾನ್ಯರು ಮೋದಿಯವರ ಮೇಲೆ ಭಾಳ ಭರವಸೆ ಇಟ್ಟಿದ್ದಾರೆ. ಈ ಪೊಳ್ಳು ಗ್ಯಾರಂಟಿಗಳಿಂದ ಏನಾಗಲ್ಲ, ಈ ದೇಶ ಗ್ಯಾರಂಟಿ ಉಳಿಬೇಕಾಗಿದೆ, ಈ ದೇಶ ಗ್ಯಾರಂಟಿ ಉಳಿಬೇಕಾಗಿದೆ.
ಕಾಂಗ್ರೆಸ್ ಗ್ಯಾರಂಟಿನ ಮೋದಿ ಗ್ಯಾರಂಟಿನ?
Congress guarantee sir, Congress guarantee. Modi guarantee ಬರೀ ಹೇಳಕ್ಕಾಯ್ತದು, ಪ್ರಾಕ್ಟಿಕಲಿ ಯಾವುದು ಮೋದಿ ಗ್ಯಾರಂಟಿ ಏನಂದ್ರೆ ಯಾರಿಗೆ ಗ್ಯಾರಂಟಿ ಅದ ಅಂದ್ರೆ ಬಂಡವಾಳಶಾಹಿಗಳಿಗೆ ಗ್ಯಾರಂಟಿ. ಸಾಮಾನ್ಯ ಜನರ ಪರ ಮೋದಿ ಇಲ್ಲ, ರೈತರ ಪರ ಇಲ್ಲ, ರೈತ ಕಾರ್ಮಿಕರ ಪರ ಇಲ್ಲ, ಯಾರ ಪರನೂ ಇಲ್ಲ, ಸಮಾಜ ಪರನೂ ಇಲ್ಲ. ಅವರು ಬರೀ ಓನ್ಲಿ ಫಾರ್ ಬಂಡವಾಳಶಾಹಿ ಪರ ಇದ್ದಾರೆ ಅವ್ರು ಮೋದಿ ಅವರು.
ಅವ್ರು ಹೇಳ್ತಾರೆ ರೈತ ಸಮ್ಮಾನ್ ಕೊಟ್ವಿ, ರಾಜ್ಯದಲ್ಲಿ ಕಾಂಗ್ರೆಸ್
ಎರಡು ಸಾವಿರ ರೂಪಾಯಿ ಭಾಳಷ್ಟು ಸಿದ್ದರಾಮಯ್ಯ ಅವರು ರೈತರ ಸಾಲನೇ ಮನ್ನಾ ಮಾಡಿದ್ದಾರೆ, ಸಾಮಾನ್ಯ ಜನರಿಗೆ ಸ್ಕೀಮ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಬಸ್ ಫ್ರೀ ಕೊಟ್ಟಿದ್ದಾರೆ. ಆದ್ರೆ ಮೋದಿಯವರು ಯಾವುದೂ ಕೊಡಲಿಲ್ಲ. ಎರಡು ಸಾವಿರ ಕಿಸಾನ್ ಸಮ್ಮಾನ ಕೊಟ್ಟಿದ್ದೇ ಅವರು ದೊಡ್ಡ ಪ್ರಮಾಣದಾಗ ಹೈಲೈಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬಿಟ್ಟರೆ ಮತ್ತೊಂದು ಏನೂ ಇಲ್ಲ ಅವ್ರದ್ದು.
ಎಕಾನಮಿ ಮೂರನೇ ಪ್ಲೇಸ್ ತಗೊಂಡು ಹೋಗ್ತೀವಿ ಅಂತಾರೆ.
ಎಕನಾಮಿ ಇದ್ರೆ ನಮ್ಮ ಮನೆಯಲ್ಲಿ ನಾವು ಜನರು ಉಪವಾಸಿದ್ದೀವಿ, ಆದ್ರೆ ನಾವು ಎಕನಾಮಿ ಇಂಪ್ರೂವ್ ಆಗಿಸಿಂದ ಯಾ ಅದ್ರ ಹೆಲ್ಪ್ ಯಾರಿಗೆ ಆಗ್ತಾರೆ? ಸಾಮಾನ್ಯ ಜನರಿಗೆ ಆಗಿಲ್ಲ ಅದು ಒಟ್ಟೆ. ಬರೇ ಬಂಡವಾಳಶಾಹಿಗಳು. ಮೋದಿಯವರು ಈ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ. ಭ್ರಷ್ಟಾಚಾರ ಮಾಡೇ ಇವತ್ತಿನ ದಿವಸ ಅವರು ಯಾರ್ದೋ ಆರ್ಸ್ ಬಂದಿದ್ದು ಎಮ್ ಎಲ್ ಎಗಳು ಪರ್ಚೇಸ್ ಮಾಡಿ ಇವ್ರು ಏನದ ಅಧಿಕಾರ ಮಾಡ್ತಾರಂದ್ರೆ ಇವ್ರು ನೇರವಾಗಿ ಯಾರು ಇವ್ರ ಹೆಸ್ರ ಮೇಲೆ ಆರ್ಸ್ ಬಂದಿವು ಎಮ್ ಎಲ್ ಎಗಳು ಅಲ್ರ ಹೊಟ್ಟೆ. ಇವು ಬಂದಿದೆ ಏನದಲ್ಲ, ಯಾರೋ ಯಾವುದೋ ಪಾರ್ಟಿಲಿಂದ ಬಂದವ್ರು ಏನದ ಇವ್ರು ಇವತ್ತಿನ ದಿವಸ operation B B J P ಕಮಲಾತೆ ಮಾಡ್ಕಿಸಿಂದ ಇವರು ಸರ್ಕಾರ ಮಾಡ್ತಾ ಇದ್ದಾರೆ. ಇವ್ರ ಸ್ವಂತ ಶಕ್ತಿ ಏನಿದ್ದಾರೆ, ಎಲ್ಲಿದೆ ಇವ್ರ ಸ್ವಂತ ಶಕ್ತಿ? ನನಗಂತೂ ಸ್ವಂತ ಶಕ್ತಿ ಏನೂ ಇಲ್ರಿ. ಇವರು ನಮ್ಮಲ್ಲಿ ಹೋದ ಸಲ ಜಾಧವ್ರು ಆರ್ಸಿ ಬಂದರು. ಅವರು mallikarjun kharge ಅವರು ಒಬ್ಬರು ದಕ್ಷ ಆಡಳಿತಗಾರ, ಒಳ್ಳೆಯ ಕೆಲಸಗಾರ. ಅಂಥವ್ರಿಗೆ ಜನ ಏನದ ಇವರು ಮೋದಿ ಗ್ಯಾರಂಟಿ ಅಂತ ಹೇಳಿ ಮೋಸ ಮಾಡಿ ಅವ್ರು ಏನದ ಜನರಿಗೆ ಮೋಸ ಮಾಡಿ ಓಟ್ ತೊಗೊಂಡ್ರು. ಆದ್ರೆ ಇಲ್ಲಿಯವರೆಗೆ ಅಭಿವೃದ್ಧಿ ಬಗ್ಗೆ ಒಂದು ಒಂದು ಪೈಸಾನೂ ಇವ್ರು ಕೆಲಸ ಮಾಡಲಿಲ್ಲ ಪ್ರಾಕ್ಟಿಕಲಿ.
ಖರ್ಗೆ ಅವ್ರು ನಿಲ್ಲಿಲ್ವ? ಯಾಕೆ ನಿಲ್ಬೋದಾಗಿತ್ತಲ್ಲ ಅಲ್ಲಿ?
ಅವ್ರಿಗೆ ಇವತ್ತು ದಿವಸ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ. ಇವತ್ತು ರಾಷ್ಟ್ರ ಮಟ್ಟದಾಗ ಎಲ್ಲ ಕಡೆ ಓಡಬೇಕಾಯ್ತಂದ್ರೆ ಈಗ ಆಲ್ರೆಡಿ ಅವರು ರಾಜ್ಯಸಭೆ ಇದ್ದಾರೆ. ಅದ್ರ ಸಲುವಾಗಿ ಈಗ ನಾವು ಯಾರಿಗಾದ್ರೂ ಒಬ್ಬರಿಗೆ ನಮ್ಮ ಜೊತೆ ಇದ್ದವ್ರಿಗೆ, ಕಾರ್ಯಕರ್ತರಿಗೆ ಆಯಿತು ಮತ್ತೊಬ್ಬರಿಗೆ ಆಯಿತು, ಯಾರು ಒಳ್ಳೆಯವರು ಈ ಅಂಥವ್ರಿಗೆ ಏನದ ನಾವು ಇವತ್ತು ದಿವಸ ಎಲೆಕ್ಟ್ ಮಾಡಮ್ಮ ಅಂತ ಹೇಳ್ಕೇಸಿಂದ ಎಂ ಪಿ ಕ್ಯಾಂಡಿಡೇಟ್ ಎಲೆಕ್ಟ್ ಮಾಡಿದ್ರು ಅವ್ರಿಗೆ ಒಟ್ಟೆ ಪಕ್ಷದ.
ಪ್ರಧಾನಿ ಪ್ರಧಾನಿ ಮೋದಿ ಇದ್ದಾರೆ, ಬಟ್ ಬದಲಾದ್ರೆ ಯಾರು ಒಳ್ಳೇದು ನಿಮ್ಗೆ, ಯಾರಾಗ್ಬೇಕು?
rahul gandhi ಆಗ್ಬೇಕ್ರಿ.
ಯಾಕೆ ನಿಮ್ಮವ್ರು ಖರ್ಗೆ ಅವ್ರು ಬೇಡವಾ?
ಏನ್ರಿ? ಹಲೋ, ಇಲ್ಲ ಆಗ್ಬೇಕು.
ಖರ್ಗೆ ಅವ್ರು ಆಗ್ಬಾರ್ದಾ?
ಆದ್ರ ಬಿ ಏನದ ಇವತ್ತಿನ ಟಾಪ್ ಲೆವೆಲ್ದಾಗ ಅವರು ಈಗ ಇದು ಇದ್ರಲ್ಲ ಒಟ್ಟೆ. ಅದಕ್ಕೆ ಅವರು ಪಕ್ಷದ ಯಾರಾದ್ರೂ ಬಿ ಖರ್ಗೆಯವ್ರಾದ್ರೂ ಬಿ ಕರೆಕ್ಟ, rahul gandhi ಅವರು ಕರೆಕ್ಟ್ ಒಟ್ಟೆ.
ಎಲ್ಲಾರು ಮಾತಾಡಿ ಏನ್ ಮಾಡ್ಬೇಕು ಹೇಳ್ರಿ, ಏನ್ ಮಾಡೋಣ ಹೇಳ್ರಿ ನಾವು. ಆ ವ್ಯಾಪಾರ ಮಾಡ್ತೀವ್ರಿ, ಈಗ ದಂಧ ಇಲ್ಲ ಏನಿಲ್ಲ, ನಮ್ಗೆ ಯಾರ್ ನೀನ್ ಸಹಾಯ ಮಾಡ್ತಾರ್ರಿ?
ವ್ಯಾಪಾರ ಮಾಡ್ತೀರಲ್ರ?
ಯಾರು ಸಹಾಯ ಮಾಡಿಲ್ರಿ. ಗೌರ್ಮೆಂಟ್ ಸಹಾಯ ಏನ್ ಮಾಡಿದ ಕೊಟ್ಟದ್ ಹೇಳ್ರಿ ನಮಗ.
ಓಟ್ ಅದಕ್ಕಾಗ ನಮ್ಮ ಮನ್ಸಿಗೆ ಬಂದದ್ ಹಾಕೋದು ನಡ್ಯದ್ರಿ. ಹೇಳ್ರಿ, ನಮಗೇನ್ ಯಾರನ್ನ ನಾವು ಕೊಡ್ ನಮ್ ದುಡತನ ನಮ್ ಬಾಯಿ ಬರಂಗಿಲ್ರಿ, ಹೌದಾ ಇಲ್ರಿ? ಹಿಂಗೆ ಮಾಡ್ಕೊತಾನೆ ಬಂದು ನಲ್ವತ್ತು ವರ್ಷ ಆಯ್ತ್ರ ನಾ ವ್ಯಾಪಾರ ಮಾಡ್ಲಕತ್ತೀರಿ, ಯಾರ್ದು ನಾವು ಗೌರ್ಮೆಂಟ್ ಹತ್ತು ರೂಪಾಯಿ ತಿಂದಿಲ್ರಿ ನಾವು. ಹೇಳ್ರಿ,
ಗ್ಯಾರಂಟಿ ಬರತ್ ಬರ್ತಾ ಬರೋದೈತಲ್ಲ
ಏನ್ ಗ್ಯಾರಂಟಿ ಬರ್ತದ್ರಿ ಸರ?
ಎರಡ್ ಸಾವಿರ ರೂಪಾಯಿ, ಎರಡ್ ಸಾವಿರ.
ಗ್ಯಾರಂಟಿ ಏನ್ ಬರ್ತದ ಹೇಳ್ರಿ? ಹ್ಮ್ ರಾಷನ್ ಕಾರ್ಡ್ ಬಂದಾಗ್ಯದ್ರಿ ನಂದು.
ಯಾಕೆ ರೇಷನ್ ಕಾರ್ಡ್?
ಅದು ನಮ್ ಸ್ವಲ್ಪ ನಮ್ಮ ಮಗಳಿಗೆ ಆರಾಮ್ ಇದ್ದಿದ್ದಿಲ್ಲ, ಬೆಂಗ್ಳೂರ್ಗ್ ಹೋಗಿದೀವ್ರಿ. ಅಂದ್ರ ಯಾವ ಒಂದ್ ವರ್ಷ ಆಯ್ತ್ರಿ ಬೆಂಗ್ಳೂರ್ದಾಗ ಇದ್ದೀವ್ರಿ, ಇಲ್ಲಿ ಬಂದೀವ್ರಿ ಈಗ ರೀ. ಹೇಳ್ರಿ, ನಾಲ್ ಚಾಳಿಸ್ ವರ್ಷ ಆಯ್ತ್ರಿ ನಾ ಮಾರ್ಲಕತ್ರಿ ಮಾರ್ಕೆಟ್ದಾಗ ರೀ. ನಮ್ಗೆ ಹತ್ತು ರೂಪಾಯಿ ಯಾರ್ದು ಆಮ್ದನ್ ಇಲ್ರಿ ನಮ್ಗೆ, ನಾವ್ ಮಾಡತನ ನಮ್ಗೆ ಇದಿಲ್ರಿ ಸರ್. ಹೇಳ್ರಿ, ಯಾರು ನಮ್ಗೆ ಯಾರು ಲೀಡರ್ನು ಮಾಡಿಲ್ಲ, ಯಾರನ್ನೂ ಮಾಡಿಲ್ರಿ. ಚಾಳಿಸ್ ವರ್ಷ ಆಯ್ತು. ಹಾ, ನಮ್ಗೆ ಜಾಗ ಮಾಡ್ಕೊಡನ್ರಿ, ಹಾಕ್ಬೋದು. ನಮ್ಗೆ ಗೌರ್ಮೆಂಟ್ ಕಡ್ದ ಇಡು ಜಾಗ ಸಿಕ್ಕರ್ ಸಾಕ್ರಿ, ಚಂತನ ಮಾಡಿ ಉಣ್ತೀವಿ, ಚಂದ ಮಾಡಿ ಹೊಟ್ಟೆ ತುಂಬಿಸ್ಕೊತೀವ್ರಿ. ಹೇಳ್ರಿ, ಇಟ್ಟು ಬಿಟ್ಟು ಏನು ಇದನ್ನ ಇಲ್ರಿ.
ಏನು ಇವಾಗ ಕಾಂಗ್ರೆಸ್ ಪರ ಕಾಣ್ತದೆ,
ಈ ಬಾರಿ ಬದಲಾವಣೆ
ಬದಲಾವಣೆ ಆಗ್ತದೆ ಈ ಸಲ.
ಯಾಕೆ? ಗ್ಯಾರಂಟಿಗಳಿಂದನಾ, ಮೋದಿ ಗ್ಯಾರಂಟಿಯಿಂದ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿ?
ಇಲ್ಲ, ಸಿದ್ದರಾಮ ಸಿದ್ದರಾಮಯ್ಯನವ್ರ ಗ್ಯಾರಂಟಿಯಿಂದ ಬಡವರಿಗೆ ಪ್ರತಿ ಹೆಣ್ಮಕ್ಳಿಗೆ ಎರಡು ಸಾವಿರ, ಅಲ್ಲೇನು ಜಾತಿ ಭೇದ ಇಲ್ಲ ಏನಿಲ್ಲ, ಆಲ್ ಕಾಸ್ಟ್ ಎಲ್ಲರಿಗ ಬಿ ಪಿ ಎಲ್ ಕಾರ್ಡ್ ಇದ್ದವರು ಯಾವುದೇ ಕಾಸ್ಟ್ ಇರಲಿ ಅವರಿಗೆ ಹೆಣ್ಮಕ್ಳಿಗೆ ಎರಡು ಸಾವಿರ, ಆಮೇಲೆ ಬಸ್ ಫ್ರೀ ಇದೆ, ಆಮೇಲೆ ರಾಷನ್ ಫ್ರೀ ಇದೆ, ಎಲ್ಲ ಇದೆ, ಈ ಕರೆಂಟ್ ಫ್ರೀ ಇದೆ, ಎರಡು ನೂರು ಯೂನಿಟ್ ಕರೆಂಟ್ ಫ್ರೀ ಇದೆ.
ಕರೆಂಟ್ ಫ್ರೀ ಇದೆ.
ಅದು ಬಡವರಿಗೆ ಎಷ್ಟು ಸಹಾಯ ಆಗ್ತದೆ ಅಂದರೆ ಭಾಳ ಸಹಾಯ ಆಗ್ತದೆ. ಇದು ಇದು ಕಂಟಿನ್ಯೂ ನಡ್ಸ್ಕೊಂಡು ಹೋಗ್ಬೇಕು ಅವರು. ಗ್ಯಾರಂಟಿ ಮುಂದೆ ಅವರಿಗೆ ಲಾಭ ಆಗ್ತದೆ ಕಾಂಗ್ರೆಸ್ ಪಾರ್ಟಿಗೆ. ಒಂದು ಮೋದಿಯವ್ರದ್ದು ಏನು ತಪ್ಪಿದೆ ಅಂದರೆ, ಈ ಇ ಡಿ ಏನಿದೆಯಲ್ಲ, E D, C B I, police ವ್ಯವಸ್ಥೆ ಎಲ್ಲ ಅವ್ರ ಕೈಗೊಂಬೆ ಆಗಿದೆ. ಇದು ಬಹಳ ಎಲ್ಲರಿಗೂ ತಿಳಿತದೆ, ಸಣ್ಣ ಮಕ್ಕಳಿಗೂ ಗೊತ್ತಾಗ್ತದೆ. ಇ ಡಿ ಬರೀ ಕಾಂಗ್ರೆಸ್ ಪಾರ್ಟಿ ಅದರ್ ಪಾರ್ಟಿಗಳಿಗೆ ಅಷ್ಟೇ ರೇಡ್ ಮಾಡ್ತಾರೆ ಅವರು. ಅದು ಕೈಗೊಂಬೆ ಆಗಿದೆ. ಇ ಡಿ ಅದು ಸ್ವತಂತ್ರ ಸಂಸ್ಥೆ ನಿಜವಾಗ್ಲಿ ನೋಡ್ಬೇಕಂದ್ರೆ, ಆದರೆ ಅದು ಸ್ವತಂತ್ರ ಸಂಸ್ಥೆ ತಮ್ಮ ಮಾನ ಮರ್ಯಾದೆ ಅವರು ಇ ಡಿ ಅವರು ಎಲ್ಲ ಅದೇನು ಸ್ವತಂತ್ರ ಸಂಸ್ಥೆ ಅನ್ನೋಂಗಿಲ್ಲ ಏನ್ರಿ. ಅದು ಬರೀ ವಿರೋಧ ಪಕ್ಷದವ್ರಿಗೆ ಅಷ್ಟೇ ರೇಡ್ ಹಾಕ್ತಾರೆ. ಯಾಕೆ ಬಿ ಜೆ ಪಿಯವರಾಗಲಿ ತಮ್ಮ ಪಕ್ಷದವರು ಯಾರೋ ಶ್ರೀಮಂತರಿಲ್ಲ, ಭ್ರಷ್ಟಾಚಾರಿಗಳಿಲ್ವಾ, ಅವ್ರ ಹತ್ರ ಹಣ ಇಲ್ವಾ, ಮಾಡಬೇಕಲ್ಲ ರೇಡ. ಮತ್ತು ಅದು ಗೊತ್ತಿದೆ ಮೋದಿಯವರಿಗೂ ಕೂಡ, ಗೊತ್ತಿದ್ರು ಕೂಡ ಅದು ಮುಚ್ಚಿಟ್ಕೋತಾರೆ. ಮತ್ತು ಇದು ತಪ್ಪಲ್ವಾ? ನಿಷ್ಪಕ್ಷಪಾ ನಿಷ್ಪಕ್ಷಪಾತಿ ಮೋದಿ ಅಂತ ನಾವು ಹೆಂಗೆ ಅನ್ಬೇಕು ಹೇಳ್ರಿ? ಅದು ದೊಡ್ಡ ತಪ್ಪಿದೆ. ಅದು ಅದು ಒಂದು ಸುಧಾರಿಸ್ಕೋಬೇಕು ಅವರು. ಅವರಿಲ್ಲ ಇವರಿಲ್ಲ, ಯಾರು ಮಾಡ್ತಾರೆ ಅವ್ರ ಮೇಲೆ ಎಲ್ಲರ ಮ್ಯಾಗ ಮಾಡಬೇಕು. ಆದರೆ ಬೇರೆ ಪಕ್ಷದವ್ರು ಇರ್ತಾರೆ, ಭ್ರಷ್ಟಾಚಾರ ಇರ್ತಾರೆ, ಅವ್ರ ಪಕ್ಷದ ಹೋದ ತಕ್ಷಣ ಕ್ಲೀನ್ ಶೀಟ, ಅವರೆಲ್ಲ ಸಾಚ ಆಗ್ತಾರೆ. ಇದು ಯಾವ ಲೆಕ್ಕ ರೀ?
ಮೋದಿ ಬಗ್ಗೆ ಈ ಆರೋಪ ಇದೆ.
ಹಾಂ, ಇದು ಆರೋಪ, ಫುಲ್ ಆರೋಪ ಇದೆ ಇದು. ಇದು ಆಮೇಲೆ ಮತ್ತೊಂದು ಯಾವುದೋ ಬಾಂಡ್ ಚುನಾವಣೆ ಬಾಂಡ್ಗಳು ಅದೆಲ್ಲ ತಮ್ಮ ಪಕ್ಷದವರು ಯಾರ ಪಾರ್ಟಿ ಇಂಡಸ್ಟ್ರಿಯಲ್ಗಳೆಲ್ಲ ತಮ್ಮದೆಲ್ಲ ಇದು ಕೊಡ್ತಾರಲ್ಲ, ಅದೆಲ್ಲ ಮುಚ್ಕೊಂಡ್ರಲ್ಲ, ಅದೆಲ್ಲ ಅದು ಅದು ಎಫೆಕ್ಟ್ ಆಗ್ತದೆ ಅವ್ರಿಗೆ.
ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಪರ ಒಲವಿದೆ.
ಹಾ, ಈ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಖರ್ಗೆ ಸಾಹೇಬ್ರದ್ದು ಅವ್ರು ಮಾಡೋದು ಕೆಲಸ ಇಲ್ಲಿ ಏನು ಎಂ ಪಿ ಇದ್ರು ಮೊದಲವರು, ಅವ್ರು ಎಂ ಪಿ ಇರುವಾಗ ಅವ್ರು ಏನು ಮಾಡಿದ್ರ ಅವ್ರ ಕೆಲಸ ಅವ್ರ ಹಿಂದೆ. ಇದು ಯಾರು ಏನು ಮಾಡಿಲ್ಲ. ಗುಲ್ಬರ್ಗಕ್ಕೆ ಏನು ಮಾಡಿದಾರೆ ಹೇಳ್ರಿ? ಎಂ ಪಿ ಬಂದರು ಏನಾದರು, ಮೋದಿ ಬಂದರು ಏನು ಮಾಡಿದ್ದಾರೆ?
ಏನಾಗಲ್ಲ ಗರೀಬ್ ಮನುಷ್ಯ.
ಗರೀಬ್ ಮನುಷ್ಯಗೆ ಏನಾಗ
ಇವೆಲ್ಲ ದೊಡ್ಡ ದೊಡ್ಡ ಮಂದಿಗೆ ಏನಂದ್ರೆ ಬರ್ತದ, ಗರೀಬ್ ಮನುಷ್ಯಾಗ ಏನು ಕಾಣಲ್ಲ. ಇದು ಏನು ಫುಟ್ಪಾತ್ದಾಗ ದಂಧ ಮಾಡೋದಂದ್ರೆ ಬಿ ಪರೇಶಾನಿ. ಹಾ, ಎಲ್ಲ ಲೀಡರ್ ಬರೀ ರೊಕ್ಕ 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 ಮಾಡ್ಕೇಸಿ ಸುಮ್ ಕುಂತಾನ, ಏನ್ ಕೆಲಸ ಮಾಡಲ್ಲ ಯಾವ ಬಿ ಲೀಡರ್.
ಮಾಡಲ್ಲ. ಹಾ, ಯಾಕೆ ಈ ತರ?
ಯಾಕೆಂದ್ರೆ ಹಂಗೆ ಐತ್ರಿ.
ನಿಮ್ಮವರೇ mallikarjun kharge ಅವರು
ಏನ್ ಮಾಡ್ತೀರಿ? ಒಂದ್ ವರಸ ಐತ್ರಿ ದುಕಾನ್ ತೆಗಿಟ್ಕೇಸಿ, ಒಂದ್ ವರಸ ಐತ್ ಪೂರಾ, ಒಂದ್ ವರಸ್ ದುಕಾನ್ ತೆಗಿತ್ ಕೇಸಿ. ಇದು ಏನ್ ಪ್ರಾಬ್ಲಮ್ ಇಲ್ಲ ಇಲ್ಲಿ, ಒಂದ್ ಆಕ್ಸಿಡೆಂಟ್ ಆಗಿಲ್ಲ, ಒಂದ್ ಕೈ ಕಾಲು ಮುರಿದ ಯಾರು ಬಿ. ಮೂವತ್ತೈದು ವರಸ ನಲ್ವತ್ತು ವರ್ಷದಾಗ ಇಲ್ಲಿ ಹಸ್ತದ ರೀ. ಒಂದ್ ಈ ವರಸ ಐತಿ, ಯಾರು ಬಿ ಲೀಡರ್ ಬರಲ್ಲ, ಯಾರು ಬಿ ಲೀಡರ್ ಏನು ಕೇಳಲ್ಲ. ಏನ್ ಬಿ ಹೇಳದಂದ್ರೆ ಹೋಗ್ಯದಂದ್ರೆ ಅಲ್ಲಿ ಹೋಗ್ಯದ ಇಲ್ಲಿ ಹೋಗ್ಯದ ಹೇಳಕತ್ತಾನ. ಏನ್ ಮಾಡ್ಬೇಕ್ರಿ?
ಜಾಧವ್ ಐದು ವರ್ಷ ಇದ್ರಲ್ಲ, ಕೆಲಸ ಮಾಡಿದ್ರ, ನಿಮ್ಗೆ ಯಾರು ಸಹಾಯ ಮಾಡಿದ್ರ?
ಯಾರು ಸಹಾಯ ಮಾಡಿದ್ರಿ? ಯಾರು ಬಿ ಇಲ್ಲ. ಒಂದ್ ವರಸ ಐತಿ ಇಲ್ಲ ಹೇಳಕತ್ತನಿಲ್ಲ ಇಲ್ಲೇ ಫುಟ್ಪಾತ್ದಾಗ. ಮತ್ ಪೊಲೀಸ್ ಬಂದಂದ್ರೆ ಒಳಗ್ ತಗೋಬೇಕು. ಹ್ಯಾಂಗ್ ಮಾಡ್ಬೇಕು, ಹ್ಯಾಂಗ್ ಹೊಟ್ಟಿ ತುಂಬೇಕು? ಇಪ್ಪತ್ತು ಲಕ್ಷ ಲ ಇದು ಸಾಲ ಅವ, ಹ್ಯಾಂಗ್ ಮಾಡ್ಬೇಕು? ಯಾರಿಗ್ ಬಿ ಕೊಟ್ಟೆ ಅಂದ್ರೆ ಹಂಗೆ, ಬಿಜೆಪಿ ಬಿ ಹಂಗೆ, ಕಾಂಗ್ರೆಸ್ ಬಿ ಹಂಗೆ. ಏನ್ ಮಾಡ್ಬೇಕು? ಲೀಡರ್ ಮೊದಲ ಇದು ಅವ ಅವ್ರು, ಅವ್ರದ್ದು ನೋಡ್ದ ಯಾರಿಗ್ ಕರ್ಕೊಂಬರ್ಬೇಕು?
ಚೇಂಜ್ ಮಾಡ್ಬೇಕು ನೀವೇ ಬೇರೆಯವ್ರಿಗೆ.
ಈಗ ಜನತಾದಳ ಕರ್ಕೊಂಬೇಕು, ಯಾರಿಗ್ ಕರ್ಕೊಂಬೇಕು?
ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಯ್ತಲ್ರಿ,
ಇಲ್ಲಿ ಏನ್ ಮೋದಿ ಅವ ಮಾಡ್ಲಾಗ?
ಮೋದಿ ಕಡೆ ಗೆಲ್ಲಿಸ್ತಾರಲ್ಲ, ಮೋದಿ ಗೆಲ್ಬೇಕು.
ಇಲ್ಲಿ ಕಾಂಗ್ರೆಸ್ ಅವ, ಇಲ್ಲಿ ಕಾಂಗ್ರೆಸ್.
ಕಾಂಗ್ರೆಸ್ ಮೋದಿ ಬೇಡವಾ ಇಲ್ಲಿ?
ಹಾ, ಇಲ್ಲ ಕಾಂಗ್ರೆಸ್ ಅವ ಏನ್ ಮಾಡಲ್ಲ. ಒಂದ್ ವರಸ ಇದು ಹೇಳಕತ್ತನಿಲ್ಲ, ದುಕಾನ್ ತೆಗಿಟ್ ಕೇಸಿ ಪೊಲೀಸ್.
ಪೊಲೀಸ್ ಹಿಂಸೆ ಕೊಡ್ತಾರೆ.
ಹಾ, ದಿನ ನಾಲ್ಕುನೂರ ಐದ್ನೂರು ಸಿಗ್ತದ, ಅದು ಬಿ ಸಿಗಲ್ಲ. ಈಗ ಇಪ್ಪತ್ತು ಲಕ್ಷ ಸಾಲ ಐತಿ, ಇಪ್ಪತ್ತು ಲಕ್ಷ ಒಂದ್ ವರಸದಾಗ.
ಗೆಲ್ಲುವ ಸಾಧ್ಯತೆ ಬಹಳಷ್ಟು ಅದಾವ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ಇರತಕ್ಕಂಥ ವಿಷಯಗಳೇ ಬೇರೆ, ಈ ಚುನಾವಣೆಯಲ್ಲಿ ಇರ್ತಕ್ಕಂಥ ವಿಷಯಗಳೇ ಬೇರೆ. ಹಾಗಾಗಿ ಗೆಲ್ಲುವ ಸಾಧ್ಯತೆಗಳು ಹೆಚ್ಚಾದವು. ಬಿಜೆಪಿನೇ ಗೆಲ್ತಕ್ಕಂಥದ್ದು ಸಾಮರ್ಥ್ಯ ಈ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ.
ಆ ಖರ್ಗೆ ಅವ್ರು ನಿಂತಿದ್ರೆ ಗೆಲ್ತಾ ಇದ್ರಿ ಅನ್ಸುತ್ತೆ.
ಅವರು ಗೆಲ್ಲುವ ಸಾಧ್ಯತೆಗಳಿದ್ದು, ಯಾಕಂದ್ರೆ ಜನ ಒಂದ್ಸಲ ಸೋಲಿಸಿ ಉಪ ಅವ್ರಿಗೆ ಇನ್ನೊಂದ್ಸಲ ಅವಕಾಶ ಮಾಡಿಕೊಟ್ರೆ ಒಳ್ಳೇದು ಅಂತಕ್ಕಂಥ ಅಭಿಪ್ರಾಯ ಇತ್ತು. ಅವರು ಸ್ಪರ್ಧೆಯಿಂದ ಹಿಂದೆ ಸರಿದಿರೋದ್ರಿಂದ ಈಗ ಬಿಜೆಪಿಗೆ ಒಂದು ಇನ್ನೊಂದು ಅವಕಾಶ ಕೊಡಬೇಕು ಅಂತಕ್ಕಂಥ ಭಾವನೆ ಜನರಲ್ಲಿದೆ.
ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಮಾಡಿದ್ದಾರೆ, ಮೋದಿನೇನ ಬೇರೆಯವರು ಬಂದ್ರೆ ಒಳ್ಳೇದು.
ಇಲ್ಲ, ಮೋದಿ ಇದ್ರೆ ತಪ್ಪೇನಿಲ್ಲ, ರಾಷ್ಟ್ರದ ಹಿತದೃಷ್ಟಿಯಿಂದ ಮೋದಿಯವರು ಇರಬೇಕು. ಯಾಕಂದ್ರೆ ರಾಷ್ಟ್ರದ ಆಂತರಿಕ ಭದ್ರತೆ ಇರ್ಬೋದು, ಈಗ ಬಾಹ್ಯ ಭದ್ರತೆ ಇರ್ಬೋದು, ಆ ವಿಷಯದಲ್ಲಿ ಮೋದಿಯವರು ಯಾವುದಕ್ಕೂ ಹೊಂದಾಣಿಕೆ ಮಾಡ್ಕೊಳಲ್ಲ ಅಂತ ಜನರ ಬಳಿ ಒಂದು ನಂಬಿಕೆ ಇದೆ.
ಮತ್ತೆ ಮಣಿಪುರದಲ್ಲಿ ಗಲಭೆ ಏನು ಮಾಡ್ಲಿಲ್ಲ ರೈತರದ.
ಮಣಿಪುರದಲ್ಲಿದೆ ಸಮಸ್ಯೆ ಹಲವಾರು ಇರ್ತವೆ. ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅಂತಲ್ಲ, ಕೆಲವು ಸಮಸ್ಯೆಗಳು ಸ್ಪಂದಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದ್ರೆ ಅವ್ರು ಕೆಟ್ಟವ್ರು ಅಂತ ಅರ್ಥ ಅಲ್ಲ. ಆದರೆ ಬರ್ತಕ್ಕಂಥ ದಿನದಲ್ಲಿ ಒಂದು ಮಾತು ಹೇಳ್ಬೋದು ನಾವು ನೇರವಾಗಿ, ಮೋದಿಯವರ ನೇತೃತ್ವದಲ್ಲಿ ರಾಷ್ಟ್ರಕ್ಕೆ ಇನ್ನೂ ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ನಾವು ಹೇಳ್ಬೋದು.
ಈ ಬಾರಿ Kalaburagi ಚುನಾವಣೆ ಯಾಕೆಂದ್ರೆ ಒಂದ್ ಕಡೆ ಖರ್ಗೆ ಅವರು ಎ I C C ಅಧ್ಯಕ್ಷರು, ಅವ್ರದೇ ತವರು.
ಖರ್ಗೆ ಅಗರ್ ಇಲ್ಲಿ ನಿಂತಾರಂದ್ರೆ ಬರ್ತೀರಿ ಸರ್, ಮಗರ ಬಿಜೆಪಿ ನೋಡಿ ಹಾಕ್ಬಿಡ್ತಾರೆ ಸರ್. ಇಲ್ಲಿ ಮುಟ್ಕೊಳ್ಳ ಎಲ್ಲ ಎಲ್ಲರೂ ಬಿಜೆಪಿ ನೋಡಿ ಹಾಕ್ತಾರೆ. ಎದಕ್ಕಂದ್ರೆ ನಾವು ಎಲ್ಲಿ ಬಿ ಹೊರಗೆ ಎಲ್ಲಿ ಬೈ ತಿರ್ಗಾಡಿವಿ ಸರ್, ಕೆಲಸ ರೀ ಭಾಳ ಆಗ್ಯದ ಸರ್. ಈಗ ಜಾದೋಗ್ ನೋಡಿ ಹಾಕಂಗಿಲ್ಲ ಸರ್, ಮೋದಿಗೆ ನೋಡೇ ಹಾಕ್ತಾರೆ.
ಹಾಗೆ ಮೋದಿನೇ ಅಭ್ಯರ್ಥಿ, ಮೋದಿ ಖರ್ಗೆ
ಮೋದಿನೇ ಅಪ್ಡೇಟ್ ಬಸ್. ನಾವು ನಾವು ಈಗ ನಾವು ಬಾಂಬೆ ಹೋಗ್ತೀವಿ, ಸೂರತ್ ಹೋಗ್ತೀವಿ, ಅಹಮದಾಬಾದ್ ಹೋಗ್ತೀವಿ, ಎಲ್ಲ ಎಲ್ಲ ದಿಲ್ಲಿ ಬಿಲ್ಲಿ ಎಲ್ಲ ಭಾಳ ರೋಡ್ ಬೀಡ್ ಎಲ್ಲ ಭಾಳ ಆಗ್ಯಾವ ಸರ್. ಎಲ್ಲ ಭಾಳ ಚಲೋ ಆಗ್ಯಾವ. ಗುಲ್ಬರ್ಗ ಆಗಿಲ್ಲ ಪರವಾಗಿಲ್ಲ ಅಂದ್ರೆ ಬಿ ನಾವು ಹಾಕೋದೇ ಮೋದಿಗೆ ನೋಡೇ ಹಾಕಿರ್ತೀವಿ. ಅಗರ್ ಖರ್ಗೆ ನಿಂತಂದ್ರೆ ಖರ್ಗೆ ಹಾಕಿರ್ರಿ, ಲೋಕಲ್ ನಮ್ಮ ಲೀಡರ್ ಇದ್ದಂದ್ರೆ. ಅವ್ರು ನಿಂತಿಲ್ಲ
ಖರ್ಗೆ ನಿಲ್ದೇ ಇರೋದ್ರಿಂದ ಮೈನಸ್ ಆಗ್ತದೆ.
ಮೈನಸ್ ಆಗ್ಬಿಡ್ತಾರೆ ಸರ್. ಲೋಕಲ್ ಎಲ್ಲ ಅವ್ರು ಲೋಕಲ್ ಇದ್ದಾರೆ, ಅವ್ರು ಏನಾರ ನಮ್ಮ ಗುಲ್ಬರ್ಗ ಡೆವಲಪ್ ಆಗ್ತೈತ್ರಿ ಖರ್ಗೆ ನಿಂತಂದ್ರೆ.
ನಮ್ಮ ಬಿ ಜೆ ಪಿನೇ ಬರ್ಬೇಕು ಸರ್.
ಹಾ, ಯಾಕೆ?
ಹಾಂ, ಜರ ಅದೇ ಕೆಲಸ ಮಾಡೋದು. ಹಾಂ,
ಈಗ ಐದು ವರ್ಷ ಇದ್ದವ್ರು ಮಾಡಿದಾರ ಜಾಧವ್ ಅವರು?
ಮಾಡಿದ್ದಾರೆ, ಕೆಲವೊಂದು ಮಾಡಿದ್ದಾರೆ.
ಹಾ ಹಾ ಹಾಗಾದ್ರೆ ಜಾಧವ್ ಐದು ವರ್ಷ ಮತ್ತೆ ಖರ್ಗೆ ಅವರು ಬೇಡವಾ? ಇಲ್ಲಿ ಅವರು ನಿಮ್ಮ ಖರ್ಗೆ ಅವರು ಪ್ರಧಾನಿ ಆಗ್ಬಿಡ್ತಾರೆ ಗೆದ್ರೆ ಅಂತ ಇದೆ.
ಖರ್ಗೆ ಅವ್ರು ಏನು ಕೆಲಸ ಮಾಡಪ್ಲೇನೆ ಇಲ್ರಿ ಹಾಂ ರೀ, ಅವ್ರದ್ದೇನ ನಮಗೆ ಭರೋಸಾ ಇಲ್ಲ.
ಹೆಂಗ ಅವ್ರು ಅಳಿಯ ಇದಾರೆ ಇಲ್ಲಿ,
ಹಾಂ, ಅವ್ರದ್ದೇನು ಹೇಳಕ್ ಬರಂಗಿಲ್ಲ.
ಏನ್ ಕೆಲಸ ಮಾಡಲ್ಲ. ಹಾ ಹಾ ಹಾ
ಹಾಂ, ನೋಡಿ ಕೇಳ ಇದು ಮಾಡ್ಬೇಕಾಗ್ತೈತಿ.
ಬಿಜೆಪಿ ಬಂದ್ರೆ ಒಳ್ಳೇದು ಅಂತ.
ಹಾಂ
ಕೇಂದ್ರದಲ್ಲಿ ಮೋದಿ ಇದಾರೆ, ಸೊ ಮೋದಿ ಹತ್ತು ವರ್ಷ ಆಯ್ತು, ಬದಲಾವಣೆ ಬೇಕಾ?
ಹಾಂ,
ಮೋದಿ ಅವರು ಓಕೆನಾ?
ಮೋದಿಯವರೇ ಓಕೆ ರೀ, ಮಾಡೋ ಕೆಲಸ ಮಾಡೋದು
ಹ್ಮ್ ಯಾಕೆ ಏನ್ ಮಾಡಿದಾರೆ ಮೋದಿ ಅವರು?
ಮಾಡ್ತಾರೆ. ಅದು ಇದು ಕೆಲಸ ಸರಿಯಾಗ ರೋಡ್ ಅಂತ ಅದಂತ ಮಾಡ್ತಾರೆ.
ಯಾರು ಐದು ವರ್ಷ ಚಲೋ ಮಾಡಿದ್ರ ಜಾಧವ್ ಅವರು ಇಲ್ಲ ಈ
ಏ ಏನ್ ಬಿಲ್ಲ ಮಾಡಿದಿಲ್ಲ, ಎಲ್ಲ ಏನ ಎಲ್ಲ ಎಲ್ಲ ಜಾತಿವಾದಿ ಹಿಂದೂ ಮುಸ್ಲಿಂ ಮಾಡ್ಗಿಸಿ ಎಲ್ಲ ಗಿರಾ ಖರಾಬ್ ಮಾಡ್ಯಾರ ಮಂದಿದು ಎಲ್ಲ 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 ಹಿರನೇ ಅವರಿ ಸರ್.
ಹಾ ಹಾ
ಇವತ್ತು ಬೇರೆ ಕ್ಯಾಂಡಿಡೇಟ್ ನೋಡ್ಲಾಕತ್ತೀರಿ.
ಬೇರೆ ಕ್ಯಾಂಡಿಡೇಟ್ ನೋಡ್ತಾ ಇದ್ದಾರೆ.
ಹಾ,
ಈಗ ಕಾಂಗ್ರೆಸ್ ಇಂದ ಖರ್ಗೆ ಅವರು ಅಳಿಯ ಇದಾರೆ, ಅವರು ಒಳ್ಳೆಯ
ಯಾವ ಇರ್ಲಿ ಚಲೋ ಯಾರು ಕೆಲಸ ಮಾಡ್ತಾರ ಅವನಿಗೆ ಹಾಕ್ತೀರಿ.
ಹಾ ಅವ್ರಿಗೆ ಮಾಡ್ತಾರೆ.
ಹಾ,
ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಯ್ತು, ಕೆಲಸ ಮಾಡಿದ್ರ ಮೋದಿ?
ಏನ್ ಮಾಡಿದಿರಿ ಸರ್? ಪಂದ್ರ ಲಕ್ಷ ಅಂದ್ರ ಹಾಕಿಲ್ಲ, ಸಬ್ಕಾ ಈಗ ಸಬ್ಕಾ ಸಾಥ್ ಏನ್ ಬಿ ಮಾಡಿಲ್ಲ. ಎಲ್ಲಾರ್ಗೆ ಗೊತ್ತಾರೆ, ಎಲ್ಲಾರ ಪಬ್ಲಿಕ್ಗೆ. ಏನ್ ಬಿ ಉಪಯೋಗ ಇಲ್ಲ ಅವ್ ಮಾಡ್ಗಿಸಿ. ಎಲ್ಲಾ ಕಡೆನೆ ವನವಾಸಿ ವನವಾಸಿ ಆಗ್ಯದಾರೆ. ಚಲೋ ಕೆಲಸ ಯಾರು ಬಿ ಮಾರಂಗಿಲ್ಲ, ಯಾರು ಪಾರ್ಟಿ ಇಲ್ರಿ, ಯಾವ ಬಿ ಚಲೋ ಕೆಲಸ ಮಾಡಿಲ್ಲ, ಎಲ್ಲಾರು ಸುಡೆ ಮಾಡ್ತಾರ.
ಯಾರು ಹಾಕ್ಬೇಕು
ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರ್ಲಿ ಯಾರು ಬಿರ್ಲಿ ಸುಡೆ ಮಾಡ್ತಾರ. ಅವು ಮಾಡ್ತೀರಿ ಇವು ಮಾಡ್ತೀರಿ.
ಆದ್ರೆ ಯಾರು ಯಾರಾದ್ರೂ ಒಳ್ಳೆಯವರು ಯಾರಿದ್ದಾರೆ ಹಾಗಾದ್ರೆ?
ಇವತ್ತು ನೋಡಮ್ ಕಾಂಗ್ರೆಸ್ಗೆ ಹಾಕಿಸ್ರಿ ಸರ್, ಒಂದ್ ಸಾರಿ ಚಾನ್ಸ್ ಅವನಿಗೆ ಕೊಡ್ತೀರಿ ಸರ್.
ಮೋದಿ ಸರ್ಕಾರ ಒಳ್ಳೇದೈತೆ ರೀ.
ಹಾ
ಇನ್ನೂ ಒಂದು ಸಮಯ ಬಂದರೆ ಅವರು ನಮ್ಮ ದೇಶ ಉದ್ಧಾರ ಮಾಡೋಂಥ ಶಕ್ತಿ ಅವರಲ್ಲಿ ಅದ, ಜನ ಉದ್ಧಾರವೂ ಆಗ್ತದ.
ಹ್ಮ್ ಹ್ಮ್
ಅದಕ್ಕೆ ಅಭಿಪ್ರಾಯ ನಮ್ಮದು ಅವ್ರದ್ದೇ ಸರ್ಕಾರ ಬರ್ಬೇಕನ್ನೋಂಥ ಅಭಿಪ್ರಾಯ ಇದೆ.
ಇದೆ.
ಸಾಕು ಅಷ್ಟೇ.
ಈಗ ಇಲ್ಲಿ ಕಲಬುರ್ಗಿಲಿ
ಕಲಬುರಗಿಯಲ್ಲೂ ಬಾರಣೆ ಭಾಗ ಅಂದರೆ seventy five percent B J ಪಿನೇ ಆಗ್ತಕ್ಕಂಥ ಸಮಸ್ಯೆ ಅದ ರೀ. ಕ್ಯಾಂಡಿಡೇಟ್ಗಳು ಅಷ್ಟು ಸ್ಟ್ಯಾಂಡ್ ಆಗಿ ಇರಬೇಕು. ಅಂದರೆ ಅವ್ರು ಕೇಂದ್ರದಾಗ ಇರ್ತಾರಂದ್ರೆ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಗಳದಾಗ ಅವ್ರು ಕೂಡ ತಮ್ಮ ತಮ್ಮ ಕರ್ತವ್ಯ ನಿಭಾಯಿಸ್ಬೇಕು. ಹಿಂದೆ ಮಾಡಿಲ್ಲ, ಇನ್ನು ಮುಂದರೆ ಮಾಡ್ಬೇಕನ್ನಂಥ ಅಭಿಪ್ರಾಯ ಜನರಲ್ಲಿ ಇದ್ದಿರ್ತದೆ.
ಕಲಬುರ್ಗಿದಾಗ ಎಲೆಕ್ಷನ್ದಾಗ ಕಾಂಗ್ರೆಸ್ ಬರಬೇಕು.
ಯಾಕೆ?
ಯಾಕಂದ್ರೆ ಕಾಂಗ್ರೆಸ್ ಕೆಲಸ ಮಾಡ್ತಾರ, ಚಲೋ ಮನುಷ್ಯ ಅನ. ಕಾಂಗ್ರೆಸ್ ಗೌರ್ಮೆಂಟ್ ಭಾಳ ಚಲೋ ಅನ, ಅವ್ರು ಕೆಲಸ ಮಾಡ್ತಾನ ಇಲ್ಲಿ ಕಲಬುರ್ಗಿಯಾಗೆ. ಅವು M L A Congress, M P Congress ಅಂದ್ರೆ ಕೆಲಸ ನಡೀತದ. ಭಾಳ ಚಲೋ ಮಂದಿ ಅನ ಅವ್ರು.
ಈಗ ಗ್ಯಾರಂಟಿ
ಖರ್ಗೆ ಸಾಬ್ ಗ್ಯಾರಂಟಿ ಅನ್ನ, ಖರ್ಗೆ ಸಾಬ್ರು ದಾಮಾದ್ ಅಣ್ಣ, ಭಾಳ ಚಲೋ ಮನುಷ್ಯ ಅಣ್ಣ. ಅವ್ ಖಲೀಲ್ ಸೇಠ್ ಅವ ಭೀ ಚಲೋ ಮನುಷ್ಯ ಅಣ್ಣ. ಅವ್ರು ಚಲೋ ಕೆಲಸ ಮಾಡ್ತಾನ ಅವ.
ಕಲಬುರಗಿಯ ಜನರ ಮನಸ್ಸಲ್ಲಿ ಒಂದು ಆಸೆ ಇದೆ, ಖರ್ಗೆ ಅವರು ಪ್ರಧಾನಿಯಾಗೋ ಅವಕಾಶ ಸಿಕ್ಬಿಟ್ರೆ ಎಲ್ಲಾದ್ರೂ ಅದಕ್ಕೆ ಕಾಂಗ್ರೆಸ್ಗೆ ಒಂದು ಮತ ಹಾಕೋಣ ಅನ್ನೋಂಥದ್ದು ಕೂಡ ಇದೆ. ಅದರ ಜೊತೆಗೆ ಇಲ್ಲಿ ಮೋದಿಯವರ ಕೆಲಸಗಳು ಆಗ್ತಾ ಇದೆ, ಹಾಗಾಗಿ ಭದ್ರತೆಗೋಸ್ಕರ ಬಿಜೆಪಿ ಬಂದ್ರೆ ಒಳ್ಳೇದು ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಈ ಸೂಫಿ ಸಂತರ ನಾಡು, ಶರಣರ ನಾಡು ಕಲಬುರಗಿಯಲ್ಲಿ ಸಮಸ್ಯೆಗಳು ಬಹಳ ಇದೆ. ರಸ್ತೆಗಳು ಸರಿಯಾಗಿಲ್ಲ, ಮಾರ್ಕೆಟ್ ವ್ಯವಸ್ಥೆ ಸರಿಯಾಗಿಲ್ಲ, ಜನರ ಜೀವನ ತುಂಬಾ ಕಷ್ಟದಲ್ಲಿದೆ. ಅದನ್ನ ಪರಿಹರಿಸೋರು ಯಾರು ಕಾಣಿಸ್ತಾ ಇಲ್ಲ. ಸರಿಯಾದ ವ್ಯಕ್ತಿ ಸಂಸದಾಗಿ ಬಂದ್ರೆ ಸ್ವಲ್ಪ ಬದಲಾವಣೆ ಖಂಡಿತ ಅಂತ ಇಲ್ಲಿನ ಜನರಿಗೆ ಏನು ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಈ ಬಾರಿ ಯಾರಿಗೆ ಮತ ಹಾಕ್ತಾರೆ ಅಂತ. ಇದು ಕಲಬುರಗಿಯಿಂದ ಮತದಾರನ ಮತದಾಳ ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಕಲಬುರಗಿಯಿಂದ.